ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ರಿಗೂ ರಾಯರು ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಕೆಲವು ಜನ ಹೇಳೋದೇನು ಅಂತಂದರೆ, ದುಡ್ಡಿದ್ಬಿಟ್ರೆ ಸಾಕು ನನಗೆ ಯಾವ ಕಷ್ಟನೂ ಇರೋದಿಲ್ಲ, ದುಡ್ಡಿದ್ಬಿಟ್ರೆ ಎಲ್ಲನೂ ಸಹ ತಗೋತೀನಿ ನಾನು, ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಾರಲ್ಲ, ಹಾಗೆ ಜೀವನದಲ್ಲಿ ದುಡ್ಡೊಂದಿದ್ರೂ ಸಾಕು, ನನಗೆ ಯಾವ ಕಷ್ಟನೂ ಬರೋದಿಲ್ಲ, ಎಂಥ ಕಷ್ಟ ಬಂದರೂ ಆ ದುಡ್ಡು ಕೊಟ್ಟು ಆ ಕಷ್ಟನೆಲ್ಲ ನಾನು ದೂರ ಮಾಡ್ಕೋತೀನಿ ಅಂತ ಸುಮಾರು ಜನ ಹೇಳ್ತಾರೆ. ಏಕೆ ಅಂತಂದರೆ ದುಡ್ಡು ಅನ್ನೋದೊಂದು ಇದ್ಬಿಟ್ರೆ ಅವ್ರ ತಲೆನೇ ನಿಲ್ಲೋದಿಲ್ಲ ಅಲ್ವಾ? ಸುಮಾರು ಜನ ನಾವು ನೋಡಿದ್ದೀವಲ್ಲ ಜೀವನದಲ್ಲಿ, ದುಡ್ಡು ಇದ್ಬಿಟ್ರೆ ಸಾಕು ಅವ್ರ ತಲೆನೇ ನಿಲ್ಲೋದಿಲ್ಲ, ಅವ್ರ ಮನಸ್ಥಿತಿನೇ ಬೇರೆ ಆಗಿರುತ್ತೆ. ದುಡ್ಡೊಂದು ಇದ್ಬಿಟ್ರೆ ಸಾಕು ನಾನೆಲ್ಲ ತಗೋತೀನಪ್ಪ, ದುಡ್ಡೇ ನನ್ನ ಜೀವನ ಅಂತ ಇಲ್ಲ. ದುಡ್ಡಿಗಿಂತ ಮುಖ್ಯವಾದ ಇನ್ನೊಂದಿದೆ ನಮ್ಮ ಜೀವನದಲ್ಲಿ. ದುಡ್ಡು ಮುಖ್ಯ ಅಲ್ಲ, ದುಡ್ಡು ಒಂದು ಭಾಗ ಆಗಿರ್ಬೋದು, ಆದರೆ ದುಡ್ಡು ಇರಬೇಕು, ದುಡ್ಡು ನಮ್ಮ ಜೀವನದಲ್ಲಿ ಒಂದು ಭಾಗ. ಆದರೆ ಇನ್ನೂ 90% ಏನು ಗೊತ್ತಾ, ನಮಗೆ ಮನ್ಸಿಗೆ ನೆಮ್ಮದಿ, ಆರೋಗ್ಯ, ಆಯಸ್ಸು ಇಷ್ಟು ಇದ್ಬಿಟ್ರೆ ದುಡ್ಡನ್ನು ಬೇಕಾದರೆ ನಾವು ಹೇಗೆ ಬೇಕಾದರೂ ಸಂಪಾದನೆ ಮಾಡ್ಬೋದು. ಒಬ್ಬ ಮನುಷ್ಯ ದುಡ್ಡನ್ನು ಹೇಗೆ ಬೇಕಾದರೂ ಸಂಪಾದನೆ ಮಾಡ್ಬೋದು, ಒಂದು ರಾತ್ರಿನಲ್ಲಿ ಸಂಪಾದನೆ ಮಾಡ್ಬೋದು. ಭಗವಂತ ಕಣ್ಬಿಟ್ಬಿಟ್ರೆ ಒಂದು ರಾತ್ರಿನಲ್ಲಿ ಕೋಟ್ಯಾಧಿಪತಿಗಳಾಗ್ಬೋದು. ಆದರೆ ಒಂದು ರಾತ್ರಿನಲ್ಲಿ ಆಯುಸ್ ತೊಗೊಳಕ್ಕಾಗುತ್ತಾ? ಆರೋಗ್ಯ ತೊಗೊಳಕ್ಕಾಗುತ್ತಾ? ಮನಸ್ಸಿಗೆ ನೆಮ್ಮದಿ ತೊಗೊಳಕ್ಕಾಗುತ್ತಾ? ಎಷ್ಟೇ ದುಡ್ಡಿದ್ರೂ ನೀವು ದುಡ್ಡು ಕೊಟ್ಟು ನೆಮ್ಮದಿ ತೊಗೊಳಕ್ಕಾಗುತ್ತಾ ಅಲ್ವಾ? ಎಷ್ಟೇ ದುಡ್ಡಿದ್ರೂ ಸಹ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ ಕೆಲವ್ರಿಗೆ. ಕೋಟಿಗಟ್ಟಲೆ ದುಡ್ಡು ಕೊಳಿತಾ ಇರುತ್ತೆ ಅಂಥವ್ರಿಗೆ ಮನೆಯಲ್ಲಾಗಿರ್ಬೋದು, ಮನಸ್ಸಿನಲ್ಲಾಗಿರ್ಬೋದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ದುಡ್ಡಿದ್ದ ಮಾತ್ರಕ್ಕೆ ನಾನು ಎಲ್ಲನೂ ತಗೋತೀನಿ, ನಾನು ನೆಮ್ಮದಿಯಾಗಿರ್ತೀನಿ ಅನ್ನೋದು ಸುಳ್ಳದು. ದುಡ್ಡಿರಬೇಕು, ಏನಕ್ಕೆ ಜೀವನ ಮಾಡೋದಕ್ಕೆ ದುಡ್ಡು ಅನ್ನೋದು ಇರಲೇಬೇಕು. ಆದರೆ ದುಡ್ಡುಗಿಂತ ಮುಖ್ಯ ಇದೆಲ್ಲ. ಇದೆಲ್ಲ ಇದ್ಬಿಟ್ರೆ ಒಬ್ಬ ಮನುಷ್ಯ ಅವನೊಬ್ಬ ನಿಜವಾದ ಮನುಷ್ಯ ಅಂತ ಅನ್ಸ್ಕೋತಾನೆ. ಮನಸ್ಸಿನಲ್ಲಿ ಒಂದು ಭಕ್ತಿ ಇರಬೇಕು. ಒಬ್ರಿಗೆ ಕೊಟ್ಟಿದ್ದನ್ನ ಇನ್ನೊಬ್ರಿಗೆ ಎತ್ತಾಕೋದಿಕ್ಕೆ ಹೋಗ್ಬಾರ್ದು. ಈಗ ಒಬ್ರಿಗೆ ಒಪ್ಪತ್ತು ಊಟ ಕೊಡ್ತೀರಾ ಅಂದ್ಕೊಳ್ಳಿ, ಏನೋ ಕಷ್ಟ ಅಂತ ಒಂದು 50 ರೂಪಾಯಿ 100 ರೂಪಾಯಿ ಅವ್ರಿಗೆ ಸಹಾಯ ಮಾಡ್ತೀರಾ, ಅದನ್ನು ಎತ್ತಾಕೋದಿಕ್ಕೆ ಹೋಗ್ಬಾರ್ದು, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಅದನ್ನು ನೀವು ಮಾಡಿದ ದಾನ ಸ್ವಲ್ಪನೂ ಕೂಡ ಅದು ನಿಮ್ಗೆ ಅನುಗ್ರಹ ಮಾಡೋದಿಲ್ಲ, ಇನ್ನೂ ಕೆಟ್ಟದೇ ಆಗುತ್ತೆ. ನೀನು ಕೊಟ್ಟಿದ್ದನ್ನು ಎತ್ತಾಕ್ತಾ ಇದೆಯಲ್ಲ, ನಿನಗೆ ಕೆಟ್ಟದೇ ಮಾಡ್ತೀನಿ ಅಂತ ದೇವರು ನಿಶ್ಚಯ ಮಾಡಿಬಿಡ್ತಾರೆ ಅಲ್ವಾ? ಅದಕ್ಕೆ ಹೇಳೋದು, ಒಂದು ಕೈಲಿ ಕೊಟ್ಟಿದ್ದಾನ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ. ನೀವು ದಾನ ಮಾಡಿದ್ದನ್ನು ನಾಲ್ಕು ಜನ ಕೈಲಿ ಹೇಳ್ಕೊಂಬರೋದಾಯ್ತು ಅಂತಂದರೆ ನೀವು ದಾನ ಮಾಡೋದೇ ಬೇಕಾಗಿಲ್ಲ. ಅವರೇನು ಉಪವಾಸ ಇರ್ತಾರ? ನೀವು ಕೊಡೋ ದುಡ್ಡಿಂದನೇ ಜೀವನ ಪೂರ್ತಿ ಅವರು ಊಟನ ತಿಂತಾರ? ಇಲ್ಲ, ನಿಮ್ಗೆ ಅವ್ರ ಕಷ್ಟ ಎಲ್ಲ ಬಗೆಹರಿಯೋದಿಲ್ಲ ನೀವು ಕೊಡೋ ದುಡ್ಡಿಂದ. ನೀವು ಎತ್ತಾಕೋದಾಯಿತು ಅಂತಂದರೆ ಕೊಡೋದಕ್ಕೆ ಹೋಗಬೇಡಿ. ಈಗ ಯಾರಿಗಾರು 10 ರೂಪಾಯಿ 50 ರೂಪಾಯಿ ಕೊಡ್ತೀರಾ ಅಂದರೆ ಅದನ್ನು ನಾಲ್ಕು ಜನ ಕೈ ಹೇಳ್ಕೊಂಬರೋದಕ್ಕೆ ಹೋಗಬೇಡ್ರಿ ಅಲ್ವಾ? ಏಕೆಂದರೆ ಅವರು ಒಂದು ಬಡತನದಲ್ಲಿ ಇರ್ತಾರೆ, ನಿಮ್ಮಲ್ಲಿ ದುಡ್ಡು ಅನ್ನೋದಿರುತ್ತೆ. ನೀವು ಕೊಟ್ಟರೆ ಸಮುದ್ರದಲ್ಲಿ ಒಂದು ಬಕ್ಷೆ ನೀರು ತೆಗೆದ್ಬಿಟ್ರೆ ಏನು ಸಮುದ್ರಕ್ಕೇನು ನೀರಿನ ಅಳತೆ ಕಮ್ಮಿ ಆಗೋದಿಲ್ಲ. ಆದರೆ ನೀವು ಕೊಡೋ 100 ರೂಪಾಯಿ ಆಗಲಿ, ಇಲ್ಲ ಒಂದು 50 ರೂಪಾಯಿ ಆಗಲಿ, ಇಲ್ಲ ಒಪ್ಪತ್ತು ಊಟ ಆಗಲಿ ಕೊಟ್ಟರೆ ಅವ್ರೇನಂತ ಹೇಳ್ತಾರೆ ನೋಡಿ, ಅಪ್ಪ ನಿನ್ನ ಜೀವನ ಚೆನ್ನಾಗಿರ್ಲಪ್ಪ, ನಿನ್ನ ಹೆಂಡ್ತಿ ಮಕ್ಕಳು ಚೆನ್ನಾಗಿರಲಿ, ನಿನ್ನ ಸಂಸಾರ ಚೆನ್ನಾಗಿರಲಿ.
ನೀನು ಹಸ್ದಾಗ ಯಾರಾದರೂ ನಿನಗೆ ಅನ್ನ ಸಹಾಯ ಮಾಡಲಿ, ನಿನ್ನ ಕಷ್ಟ ಎಲ್ಲ ದೂರ ಮಾಡಲಿ, ನಿನಗೆ ಆಯುಸ್ಸು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಆ ಬಡ ಜೀವ ಹರಸ್ತೈತೆ ನೋಡಿ, ಹಸ್ತಂಥ ಹೊಟ್ಟೆ ಹರಸ್ತೈತೆ ನೋಡಿ, ಅದೇ ನಮಗೆ ಕೋಟಿ ರೂಪಾಯಿ ಕೊಟ್ಟಷ್ಟು ಮನಸ್ಸಿಗೆ ತೃಪ್ತಿ ಆಗುತ್ತೆ, ಒಂದು ಆಶೀರ್ವಾದ ಸಿಕ್ಕುತ್ತೆ. ನೀವು ಕೋಟಿ ರೂಪಾಯಿ ಕೊಟ್ಟು ಒಂದು ಆಯುಸ್ಸು ಆರೋಗ್ಯ ಇದನ್ನೆಲ್ಲ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಒಬ್ರಿಗೆ ಒಂದು 50-100 ದಾನ ಮಾಡಿದಾಗ ಅವರು ಹರಸ್ತಾರೆ ನೋಡಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ, ಅದೇ ಕೋಟಿ ರೂಪಾಯಿ ಕೊಟ್ಟಷ್ಟು ಒಂದು ಆಶೀರ್ವಾದ ಸಿಕ್ಕುತ್ತೆ. ಇದನ್ನು ಜೀವನದಲ್ಲಿ ಮನುಷ್ಯರು ಅರ್ಥ ಮಾಡ್ಕೊಂಬೇಡಿ, ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ ಒಬ್ರು ಕೊಟ್ಟಿದ್ದನ್ನು ಎತ್ತಾಕೋದಕ್ಕೆ ಹೋಗಬೇಡಿ, ಮತ್ತು ಕೊಟ್ಟಿದ್ದನ್ನು ಕಿತ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರಷ್ಟು ಮಹಾಪಾಪ ಇನ್ನೊಂದಿಲ್ಲ. ನೀವು 10 ರೂಪಾಯಿ ಕೊಡ್ತೀರೋ 20 ರೂಪಾಯಿ ಕೊಡ್ತೀರೋ, ನಾನು ಅವತ್ತು ಕೊಟ್ಟಿದ್ನಲ್ಲ ಕೊಡು ಅಂತ ಕಿತ್ಕೊಳ್ಳೋದಿಕ್ಕೆ ಹೋಗಬೇಡ್ರಿ. ಏಕೆ ಅಂತಂದರೆ ನೀವು ಸಾಲ ಅಂತ ಕೊಟ್ಟಿದ್ರೆ ನೀವು ಈಸ್ಕೊಳ್ಳಿ, ನೀವು ಸಾಲ ಅಂತ ಕೊಡ್ದಿರ ಒಂದು ದಾನವಾಗಿ ಕೊಟ್ರಿ ಅಂತಂದರೆ ಅದನ್ನು ಕಿತ್ಕೊಳ್ಳೋದಿಕ್ಕೆ ಹೋಗಬೇಡ್ರಿ. ಆ ಮನಸ್ಸು ಎಷ್ಟು ನೋವುತ್ತೆ ಗೊತ್ತಾ, ಎಷ್ಟು ಬೇಜಾರು ಮಾಡ್ಕೋತಾರೆ, ಅವ್ರಿಗೆ ಎಷ್ಟು ನೋವಾಗುತ್ತೆ. ಅವಾಗ ಅವ್ರು ಏನಂತ ಅಂದ್ಕೋತಾರೆ, ನಿಮ್ಮ ಮೇಲೆ ಶಾಪ ಹಾಕ್ತಾರೆ. ನೀವು ಕೊಟ್ಟಿದ್ದನ್ನು ಕಿತ್ಕೊಂಡಾಗ ಅವ್ರೆಷ್ಟು ಶಾಪ ಹಾಕ್ತಾರೆ ಅಂದರೆ ಆ ಶಾಪ ನಿಮ್ಮ ವಂಶ ಪೂರ್ತಿ ಕಾಡ್ತಿರುತ್ತೆ. ನಿಮ್ಮ ಮನೆಯಲ್ಲಿ ಮಕ್ಳಿಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಎಲ್ರಿಗೂ ಸಹ ಕಾಡ್ತಿರುತ್ತೆ. ಏಕೆಂದರೆ ಅವ್ರು ಕಷ್ಟದಲ್ಲಿದ್ದಾಗ ನೀನು ಕೊಟ್ಟಿದ್ಯಾ, ಅದನ್ನು 4 ಜನ ಕೈಲಿ ಹೇಳ್ಕೊಂಬಂದಿದ್ಯಾ, ಅದನ್ನು ನೀನು ವಾಪಸ್ ಕಿತ್ಕೊಂಡಿದ್ಯಾ, ನೀನು ಕಷ್ಟದಲ್ಲಿದ್ದಾಗ ನಾನು ಕೊಟ್ಟಿದ್ನಲ್ಲ ಕೊಡು ನನಗೆ ಅಂತ ಕಿತ್ಕೋತೀಯಾ. ಆದರೆ ನಿನ್ನಲ್ಲಿ ಒಳ್ಳೆತನ ಇಲ್ಲ, ಆಯಿತಾ? ನಿನ್ನ ಮನಸ್ಸಿನಲ್ಲಿ ಬರೀ ಕೊಳಕೆ ಇರೋದು. ಆ ಕೊಳಕಿರೋ ಮನಸ್ಸಲ್ಲಿ ಮನೆಯಲ್ಲಿ ನಾನಿರೋದಿಲ್ಲ. ಅವ್ರಿಗೆ ಬಂದಿರೋ ಕಷ್ಟ ನಿನಗೆ ಬಂದರೆ ನೀನು ಹೇಗೆ ನೀನು ಜೀರ್ಣ ಮಾಡ್ಕೋತೀಯ ಅಂತ ದೇವರು ಸುಖನೂ ಕೊಟ್ಟು ನೋಡ್ತಾರೆ, ಕಷ್ಟನೂ ಕೊಟ್ಟು ನೋಡ್ತಾರೆ. ಆ ಥರ ಯಾರಾದರೂ ಮಾಡ್ತಿದ್ದಾರೆ ಅಂತಂದರೆ ದಯವಿಟ್ಟು ಅದನ್ನು ನಿಲ್ಲಿಸ್ಬಿಡಿ, ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ, ಆ ತಪ್ಪುಗಳು ಮಾಡೋದಕ್ಕೆ ಹೋಗಬೇಡಿ. ಇವತ್ತು ಹಣ ನಿಮ್ಮ ಹತ್ರ ಇರ್ಬೋದು, ನೀವೆಲ್ಲನೂ ಸಹ ತೊಗೋಬೋದು, ಆದರೆ ದೇವ್ರಿರೋದಿಲ್ಲ. ದೇವ್ರನ್ನ ನೀವು ಕೋಟಿ ದುಡ್ಡು ಕೊಟ್ಟರು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ದೇವ್ರು ಬರೋದೆಲ್ಲಿ? ಒಬ್ಬ ಬಡವ ಮನಸ್ಸಿನಲ್ಲಿ ಬರೋದು. ಅವನ ಮನಸ್ಸಿನಲ್ಲಿ ಭಕ್ತಿ ಇರುತ್ತೆ, ಶ್ರದ್ಧೆ ಇರುತ್ತೆ. ಅಂಥವನ ಮನಸ್ಸಿನಲ್ಲಿ ದೇವರು ಸದಾಕಾಲ ಇರ್ತಾರೆ. ಅವ್ರ ಟೈಮ್ ಚೆನ್ನಾಗಿರೋದಿಲ್ಲ, ಅದಕ್ಕೆ ಅವ್ರಿಗೆ ಬಡತನ ಬಂದಿರುತ್ತೆ. ಆದರೂ ಅವರು 4 ಜನದ ತವ ತಿರಿಯೋ ಥರ ದೇವ್ರು ಕೊಟ್ಟಿರೋದಿಲ್ಲ. ಅವ್ರು ಕೂಲಿ ಮಾಡೋ, ಏನೋ ಒಂದು ಮಣ್ಣೊತ್ತೋ, ಇಲ್ಲ ಗಾರೆ ಕೆಲಸ ಮಾಡೋ, ಏನೋ ಅವ್ರೊಂದು ಜೀವನ ಮಾಡ್ತಿರ್ತಾರೆ ಅವರು, ಅಲ್ವಾ? ಇರೋರು ಮನೆ ಬಾಗ್ಲಿಗೆ ಹೋಗಿ ಯಾವತ್ತೂ ಅಷ್ಟೇ ಕೇಳೋದಿಲ್ಲ ಅವರು. ಆದರೆ ನೀವಿರೋ ಅಂಥವ್ರು ಇಲ್ದವ್ರನ್ನ ಕಾಲು ಕಸದ ಥರ ನೋಡ್ತಿರಲ್ಲ, ಅದು ಯಾವ ದೇವರು ಅಷ್ಟೇ ಮೆಚ್ಚೋದಿಲ್ಲ ಅದು, ಅಲ್ವಾ? ನಾವು ದೇವ್ರು ಮೆಚ್ಚೋ ಥರ ಕೆಲಸ ಮಾಡಬೇಕು, ಜನ ಮೆಚ್ಚೋ ಥರ ಯಾವತ್ತೂ ಅಷ್ಟೇ ಮಾಡೋದಕ್ಕೆ ಹೋಗ್ಬಾರ್ದು. ಭಗವಂತ ಮೆಚ್ಚೋ ಥರ ನಾವು ಮಾಡ್ತಾ ಹೋಗಬೇಕು. ಮನಸ್ಸಿನಲ್ಲಿ ಒಳ್ಳೇದನ್ನು ಬಯಸ್ತಾ ಹೋಗಿ, ಒಳ್ಳೇದನ್ನು ಯೋಚನೆ ಮಾಡಿ. ನಿಮ್ಮ ಸಂಸಾರನ ಭಗವಂತ ಚೆನ್ನಾಗಿಟ್ಟಿರ್ತಾರೆ, ನಿಮ್ಮ ಕುಟುಂಬ ಚೆನ್ನಾಗಿಟ್ಟಿರ್ತಾರೆ. ನೀವು ಹೊರಗಡೆ ಹೋಗಿ ಮನೆಗೆ ತಿರ್ಗಾ ವಾಪಸ್ ಬರೋ ತನಕ ನೀವು ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ತೀರ. ಬೇರೆಯವ್ರಿಗೆ ಕೊಟ್ಟಾಗ ಅವರು ಆಶೀರ್ವಾದ ಮಾಡ್ತಾರೆ ನೋಡಿ, ಅದೇ ನಿಮ್ಮ ತಲೆ ಕಾಯುವಂಥದ್ದು.
ನಿಮ್ಮ ಜೀವನ ಪೂರ್ತಿ ಜೀವನನ ಹಚ್ಚ ಹಸಿರಾಗಿ ಇಟ್ಟಿರ್ತಾರೆ ಭಗವಂತ ಅಲ್ವಾ? ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ನೀನು ಕೊಟ್ಟಿದ್ದ ದಾನನ ನೀನು ಎತ್ತಾಕ್ತೆ ಅಂತಂದರೆ, ಅವ್ರನ್ನ ಹೀನಾಯಿಸಿ ಮಾತಾಡಿದೆ ಅಂದರೆ ನಿನಗೆ ನರ್ಕನೇ ನಿನಗೆ ಸಿಕ್ಕೋದು. ನರ್ಕದಲ್ಲೂ ಸಹ ನಿನಗೆ ಒಂದು ಲೋಟ ನೀರು ಅನ್ನೋದು ಸಿಕ್ಕೋದಿಲ್ಲ. ಆ ಥರ ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ನಾವು ಮನುಷ್ಯ ಮಾಡೋ ಪಾಪಗಳನ್ನೆಲ್ಲ ಏಳೇಳು ಜನ್ಮದಲ್ಲೂ ಸಹ ಕೂಡಾಕೋತಾನೆ ಭಗವಂತ ಶ್ರೀಕೃಷ್ಣ. ನಾವು ಮಾಡೋ ಕರ್ಮನೆಲ್ಲ ಕೂಡಾಕೋತಾನೆ. ಒಂದು ಜನ್ಮದಲ್ಲಿ ನಾವು ತೀರ್ಸೋಕ್ಕಾಗೋದಿಲ್ಲ. ಅದಕ್ಕೆ ಒಬ್ಬ ಮನುಷ್ಯನಿಗೆ 7 ಜನ್ಮ ಅಂತ ಹೇಳ್ತಾರೆ. 7 ಜನ್ಮ ಎತ್ತದಾಗ್ಲೂ 7 ಜನ್ಮಕ್ಕೂ ಕಾಡ್ತಿರೋ ಅಂಥ ಕರ್ಮ ಅದು. ನಾವು ಕಷ್ಟ ಕಳೆಯೋದಕ್ಕೋಸ್ಕರ ನಾವು 1000 ದೇವಸ್ಥಾನಕ್ಕೆ ಹೋಗ್ಬೋದು, ಪ್ರಪಂಚದ ಮೂಲೆ ಮೂಲೆಯಲ್ಲಿರೋ ದೇವ್ರುಗಳ ಕಾಲ್ಗೆಲ್ಲ ನಾವು ಬೀಳ್ಬೋದು. ಆದರೆ ಮನಸ್ಸಿನಲ್ಲಿ ಕೊಳಕಿಕ್ಕೊಂಡು ನೀವೆಷ್ಟೇ ದೇವ್ರ ಪೂಜೆ ಮಾಡಿ, ಎಷ್ಟೇ ದೇವಸ್ಥಾನಕ್ಕೆ ಹೋಗಿ ನೀವು ಸಾವಿರ ಸಾವಿರ ಲಕ್ಷ ಲಕ್ಷ ಉಂಡಿಗೆ ದುಡ್ಡು ತೊಗೊಂಡೋಗಿ ಹಾಕಿ, ಯಾವ ದೇವರು ಅನುಗ್ರಹ ಮಾಡೋದಿಲ್ಲ. ಏಕೆಂದರೆ ಮನಸ್ಸಿನಲ್ಲಿ ಕೊಳಕಿರುತ್ತೆ. ಆ ಕೊಳಕಿದ್ದ ಮನಸ್ಸಿಗೆ ಯಾವ ದೇವರು ಅಷ್ಟೇ ಬರೋದಿಲ್ಲ, ಅವ್ರ ಮನೆಗಳಿಗೂ ಅಷ್ಟೇ ಯಾವ ದೇವರು ಬರೋದಿಲ್ಲ, ನಿಮಗೆ ಅನುಗ್ರಹ ಅನ್ನೋದು ಮಾಡೋದಿಲ್ಲ. ಇವಾಗ ನಿಮ್ಗೆ ದುಡ್ಡಿದೆ, ನೀನು ಮೆರಿ, ಆದರೆ ನಾಳೆ ಟೈಮ್ ನಿನ್ಗೆ ಇದೇ ಥರ ಇರೋದಿಲ್ಲ. ಆವಾಗ ನೀನು ಕೆಳಗಡೆ ಬರ್ತೀಯಲ್ಲ, ಆವಾಗ ನಿನ್ನನ್ನು ನಾನು ನೋಡ್ಕೋತೀನಿ. ಆವಾಗ ನಿನ್ನ ಪಾಪ ಕರ್ಮ ಅನ್ನೋದು ನೀನು ಕಾಡಲೇಬೇಕು. ನೀನು ಒಂದು ಜನ್ಮದಲ್ಲಿ ಮಾಡಿರೋ ಅಂಥ ಪಾಪ ಕರ್ಮನ 7 ಜನ್ಮದಲ್ಲೂ ತೀರಿಸ್ಬೇಕಾಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ ಅಲ್ವಾ? ಮನಸ್ಸಿನಲ್ಲಿ ಒಳ್ಳೇದನ್ನು ಬೆಳೆಸ್ಕೊತಾ ಹೋಗಿ, ಒಳ್ಳೇದನ್ನ ಯೋಚನೆ ಮಾಡಿ, ಸಾಧ್ಯವಾದರೆ ಒಳ್ಳೇದು ಮಾಡಿ, ಸಾಧ್ಯವಾಗಲಿಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ. ಯಾರ ಬಗ್ಗೆನೂ ಅಷ್ಟೇ ಕೆಟ್ಟದಾಗಿ ಕೀಳಾಗಿ ಮಾತಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಅವರು ತುಂಬ ನೊಂದಿರ್ತಾರೆ, ತುಂಬ ಬಡತನದಲ್ಲಿರ್ತಾರೆ ಅಲ್ವಾ? ಅವ್ರ ಮನಸ್ಸಿಗೆ ನೀವೇನಾದರೂ ಮಾತಾಡ್ತು ಅಂತಂದರೆ ಅವರೆಷ್ಟು ನೋವು ಪಡ್ತಾರೆ, ಎಷ್ಟು ಸಂಕಟ ಪಡ್ತಾರೆ. ಆ ಸಂಕಟ ಪಡಬೇಕಾದ್ರೆ ಅವ್ರ ಮನಸ್ಸಿನಲ್ಲಿ ಏನಂತ ಅನ್ಕೋತಾರೆ, ಅಪ್ಪ ನಮಗೆ ಬಂದಿರೋ ಕಷ್ಟ ಅವ್ರಿಗೂ ಬರಲಿ ತಂದೆ, ಅವ್ರಿಗೆ ದುಡ್ಡಿದೆ, ಹಣಕಾಸಿದೆ, ಅವರು ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ನನ್ನನ್ನು ಈ ರೀತಿ ಕೀಳಾಗಿ ನೋಡ್ತಿದ್ದಾರೆ, ನನ್ನ ಚುಚ್ಚು ಚುಚ್ಚು ಮಾತಿನಿಂದ ಅಂತಿದ್ದಾರೆ, ನನ್ನ ಕಷ್ಟ ಅವ್ರಿಗೂ ಬರಲಿ ಭಗವಂತ, ಅವ್ರ ಕಷ್ಟ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಅವರು ಹೊಟ್ಟೆ ಉರ್ಕೊಂಡು ಶಾಪ ಹಾಕ್ತಾರೆ ನೋಡಿ. ಆ ಶಾಪನೇ ತಟ್ಟನೆ ತಟ್ಟುವಂಥದ್ದು ಅಲ್ವಾ? ಆ ಬಡ ಮನಸ್ಸಿನಲ್ಲಿ ದೇವ್ರುಗಳಿರ್ತಾರೆ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ ಇರ್ತಾರೆ, ರಾಯರು ಇರ್ತಾರೆ. ರಾಯರು ಇದನ್ನೆಲ್ಲ ನೋಡ್ತಾರೆ. ರಾಯರು ಒಳ್ಳೆಯವ್ರ ಪಾಲ್ಗೂ ಇರ್ತಾರೆ, ಕೆಟ್ಟವ್ರ ಪಾಲ್ಗೂ ಇರ್ತಾರೆ. ಆದರೆ ಎಲ್ಲ ಇದ್ದ ಮಾತ್ರಕ್ಕೆ, ಹಣ ಇದ್ದ ಮಾತ್ರಕ್ಕೆ ನೀವು ಆರೋಗ್ಯ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಮನಸ್ಸಿಗೆ ನೆಮ್ಮದಿ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ನಾನು ಯಾಕೆ ಎಷ್ಟೊತ್ತು ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಏನು ಮಾಡ್ತಾರೆ ಗೊತ್ತಾ, ಏನಾದರೂ ದಾನ ಅಂತ ಕೊಟ್ಬಿಟ್ರೆ ಅದನ್ನು ಎತ್ತಾಕುವಂಥದ್ದು. ಯಾವಾಗಲೋ ಮಾಡಿದಂಥ ಹಣ ಸಹಾಯನ 5 ವರ್ಷ ಆಗಿರ್ತೈತೋ 10 ವರ್ಷ ಆಗಿರ್ತೈತೋ ಅದನ್ನು ತಿರುಗಿಸಿ ವಾಪಸ್ಸು ಕಿತ್ಕೊಳ್ಳೋ ಅಂಥದ್ದು. ಅವರು ಸಾಲ ಅನ್ನೋದು ಒಂದು ಕೊಟ್ಟಿದ್ದರೆ ಸಾಲದ ರೂಪದಲ್ಲಿ ಈಸ್ಕೊಳ್ಳಿ. ಆದರೆ ದಾನ ಅಂತ ಕೊಟ್ಟಿರ್ತಾರಲ್ಲ, ನಾನು ನಿನಗೆ ಆವಾಗ ಒಂದು 5,000 10,000 ಕೊಟ್ಟಿದ್ನಲ್ಲ, ಅದು ನನಗೆ ಕೊಡು ಇವಾಗ, ಏಕೆ ನೀನು ಚೆನ್ನಾಗಿದ್ಯಲ್ಲ ಕೊಡು ಅಂತ ಈ ಥರ ಎಲ್ಲ ಕೆಲವರು ಮನ್ಸಿಗೆ ನೋವು ಮಾಡ್ತಾರೆ. ಏಕೆಂದರೆ ನಾವು ಜೀವನದಲ್ಲಿ ಇದನ್ನೆಲ್ಲ ನೋಡ್ತೀವಲ್ಲ, ಅದಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ, ಯಾರಿಗೂ ಅಷ್ಟೇ ಕೊಟ್ಟಿದ್ದನ್ನು ಎತ್ತಾಕೋದಿಕ್ಕೆ ಹೋಗಬೇಡಿ. ನೋಡಿ, ಮನಸ್ಸಿನಂತೆ ಮಹಾದೇವ ಅಂತ ಹೇಳ್ತಾರೆ ಅಲ್ವಾ? ಮನಸ್ಸಿನಲ್ಲಿ ನಾವು ಏನು ಬಯಸ್ತೀವೋ ನಮ್ಮ ಜೀವನದಲ್ಲಿ ಅದೇ ನಡೀತಾ ಹೋಗ್ತಿರುತ್ತೆ. ನೀವು ಒಬ್ರು ಕೊಟ್ಟಿದ್ದನ್ನು ಕಿತ್ಕೊಳ್ಳೋದಿಕ್ಕೆ ಹೋಗಬೇಡಿ, ಈಸ್ಕೊಳ್ಳೋದಿಕ್ಕೆ ಹೋಗಬೇಡಿ. ಏಕೆಂದರೆ ಪಾಪ ಅವ್ರು ಈಸ್ಕೊಂಡಾಗ ಅವ್ರ ಮನಸ್ಸಿಗೆ ಎಷ್ಟು ಸಮಾಧಾನ ಇರುತ್ತೆ, ಯಾವ ಥರ ಒಂದು ಆಸೆ ಪಡ್ತಾರೆ ಅವರು. ನಾನು ಇವತ್ತು ಒಪ್ಪತ್ತು ಊಟ ಮಾಡ್ತೀನಪ್ಪ ನೀನು ಕೊಟ್ಟಿರೋ ದುಡ್ಡಲ್ಲಿ ಅಂತ ಮನಸ್ಸಿಗೆ ಸಮಾಧಾನ ಮಾಡ್ಕೋತಾರೆ. ಆದರೆ ನೀವು ಕೊಟ್ಟಿದ್ದನ್ನು ಕಿತ್ಕೊಂಡಾಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದನ್ನ ನೀವು ಆ ಜಾಗದಲ್ಲಿ ನಿಂತು ಯೋಚನೆ ಮಾಡಿ. ನಮ್ಗೆ ಒಳ್ಳೇದಾಗಲಿ ಅಂತ ನಾವೆಷ್ಟು ದೇವ್ರ ಪೂಜೆ ಮಾಡ್ತೀವಿ, ಎಷ್ಟು ವ್ರತ ಮಾಡ್ತೀವಿ, ಎಷ್ಟು ಉಪವಾಸ ಮಾಡ್ತೀವಿ, ಎಷ್ಟು ದೇವಸ್ಥಾನಗಳ್ಗೆ ಹೋಗ್ತೀವಿ. ಒಂದೊಂದು ದಿವಸ ಒಂದೊಂದು ದೇವಸ್ಥಾನಗಳ್ಗೆ ಹೋಗ್ತಾ ಇರ್ತೀವಿ. ಏಕೆಂದರೆ ನಮ್ಮ ಕಷ್ಟ ಎಲ್ಲ ದೂರ ಮಾಡು ಭಗವಂತ ಅಂತ. ಆದರೆ ಕೆಲವರು ತುಂಬ ದೇವ್ರ ಪೂಜೆ ಮಾಡೋದಿಲ್ಲ. ಅವ್ರ ಮನಸ್ಸಿನಲ್ಲಿ ದೇವ್ರನ್ನ ಪೂಜೆ ಮಾಡ್ತಿರ್ತಾರೆ. ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದ ಮಾತ್ರಕ್ಕೆ, ಮನೆಯಲ್ಲಿ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿಲ್ಲ ಅಂದ ಮಾತ್ರಕ್ಕೆ ಅವ್ರ ಮನಸ್ಸಲ್ಲಿ ದೇವ್ರು ಇರೋದಿಲ್ಲ ಅಂತ ಅಲ್ಲ. ಅವರು ಮನಸ್ಸಿನಲ್ಲೇ ಪೂಜೆ ಮಾಡ್ತಿರ್ತಾರೆ. ಅವರು ಯಾರಿಗೂ ಅಷ್ಟೇ ಕೆಟ್ಟದ್ದು ಬಯಸೋಕೆ ಹೋಗೋದಿಲ್ಲ, ಮನಸ್ಸಿನಲ್ಲಿ ಒಳ್ಳೇದನ್ನ ಯೋಚನೆ ಮಾಡ್ತಾರೆ. ಅಂಥವ್ರಿಗೆ ಯಾವತ್ತೂ ಅಷ್ಟೇ ದೇವರು ಕೆಡುಕು ಅನ್ನೋದು ಮಾಡೋದಿಲ್ಲ. ಏಕೆ ಅಂತಂದರೆ ಅವ್ರು ಯಾರಿಗೂ ಅಷ್ಟೇ ಕೆಡುಕು ಮಾಡೋಕ್ಕೆ ಹೋಗೋದಿಲ್ಲ, ಕೊಟ್ಟಿದ್ದನ್ನು ತಿರುಗಿಸಿ ಈಸ್ಕೊಳ್ಳೋಕೆ ಹೋಗೋದಿಲ್ಲ. ಅವ್ರ ಮನಸ್ಸಲ್ಲಿ ಒಂದು ಉಳುಕು ಅನ್ನೋದು ಇರೋದಿಲ್ಲ, ಒಂದು ಕೊಳುಕು ಅನ್ನೋದು ಇರೋದಿಲ್ಲ. ಅಂಥವ್ರಿಗೆ ದೇವರು ಮನ್ಸು ಬಿಚ್ಚಿ ಇಡೀಗಟ್ಟಲೆ ಕೊಡ್ತಾರೆ ಅಲ್ವಾ? ನಾವು ಏನಕ್ಕೋಸ್ಕರ ನಾವು ದೇವ್ರ ಪೂಜೆ ಮಾಡೋದಂದರೆ ನಮ್ಮ ಮನಸ್ಸಿನ ಸಮಾಧಾನಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡೋದು. ದೇವ್ರು ನಮ್ಗೆ ಇಷ್ಟೋ ಅಷ್ಟೋ ಕೊಟ್ಟಿದ್ದಾರಲ್ಲ, ನಮ್ಮ ಕಷ್ಟ ಇದೆಯಲ್ಲ, ಅದಕ್ಕೆ ನಾವು ದೇವ್ರ ಪೂಜೆ ಮಾಡಬೇಕು ಅಂತ ನಾವು ದೇವ್ರ ಪೂಜೆ ನಮ್ಮ ಮನಸ್ಸಿನ ಸಮಾಧಾನಕ್ಕೋಸ್ಕರ ನಾವು ದೇವ್ರ ಪೂಜೆ ಮಾಡ್ತೀವಿ. ಆದರೆ ದೇವ್ರ ಪೂಜೆ ಮಾಡಬೇಕು ಅಂತಲೇ ಏನಿಲ್ಲ, ಮನಸ್ಸಿನಲ್ಲಿ ನಾವು ಜೀವನದಲ್ಲಿ ಒಳ್ಳೇದು ನಡೆಸ್ಕೋತಾ ಹೋದರೆ, ಒಳ್ಳೆ ದಾರಿನಲ್ಲಿ ಹೋದರೆ, ಯಾವೊಬ್ಬ ಮನುಷ್ಯ ನ್ಯಾಯ, ನೀತಿ, ಶ್ರದ್ಧೆ, ಭಕ್ತಿ, ನೇಮ ನೀತಿಯಿಂದ ಇರ್ತಾನೋ ಅವ್ನಿಗೆ ಯಾವತ್ತೂ ಅಷ್ಟೇ ಸೋಲು ಅನ್ನೋದು ಬರೋದಿಲ್ಲ, ಅವನಿಗೆ ಬಡತನ ಅನ್ನೋದು ಬರೋದಿಲ್ಲ. ನಿನಗೆ ಇವತ್ತು ಕಷ್ಟ ಇರ್ಬೋದು, ನಾಳೆ ನಿನ್ಗೆ ಸುಖವಾದ ಜೀವನ ನಾನು ಕೊಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಪ್ಪ, ದೇವ್ರು ನಮ್ಮ ಜೊತೇಲಿದ್ದಾರೆ, ನಾನು ದೇವ್ರ ಉಂಡಿಗೆ ಒಂದು 5,000 10,000 ತೊಗೊಂಡೋಗಿ ಉಂಡಿಗೆ ಹಾಕ್ಬಿಟ್ಟು ಬರ್ತಾಯಿದ್ದೀನಿ, ದೇವ್ರು ನನಗೆ ಕಷ್ಟ ಕೊಡೋದಿಲ್ಲ ಅಂತ ನೀವು ಅಂದ್ಕೊಳ್ಳೋದಿಕ್ಕೆ ಹೋಗಬೇಡಿ. ಏಕೆಂತಂದರೆ ನೀವು ಜೀವನದಲ್ಲಿ ಯಾರಿಗೆ ಒಳ್ಳೇದು ಕೆಟ್ಟದ್ದು ಮಾಡಿರ್ತೀರ ನೋಡಿ, ಅದೇ ನಿಮ್ಮ ಜೀವನದಲ್ಲೂ ಸಹ ನಡೀತಿರುತ್ತೆ ಅಲ್ವಾ? ಮನಸ್ಸಿನಲ್ಲಿ ಯಾವತ್ತೂ ಅಷ್ಟೇ ಒಂದು ಕೊಳಕು ಉಳುಕು ಅನ್ನೋದೇ ಇಟ್ಕೊಳ್ಳೋದಿಕ್ಕೆ ಹೋಗಬೇಡಿ. ಒಬ್ರು ಕೊಟ್ಟಿದ್ದ ಒಬ್ರು ಎತ್ತಾಕೋದಿಕ್ಕೆ ಹೋಗಬೇಡಿ. ಅದೆಲ್ಲ ಇತ್ತು ಅಂತಂದರೆ ನೀವೆಷ್ಟೇ ದಾನ ಧರ್ಮ ಮಾಡಿದ್ರೂ ಸಹ ನಿಮಗೆ ಅನುಗ್ರಹ ಅನ್ನೋದಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ತುಂಬ ಅಂದರೆ ತುಂಬ ಕಷ್ಟಪಡ್ತಾ ಇರ್ತೀರ ನೀವು. ನಾವು ಪೂಜೆ ಮಾಡಿದ ಮಟ್ಟಿಗೆ ನಮ್ಗೆ ಒಳ್ಳೇದಾಗುತ್ತೆ ಅಂತನೂ ಅಲ್ಲ, ಪೂಜೆ ಮಾಡದಿರೋರಿಗೆಲ್ಲ ಕೆಟ್ಟದಾಗುತ್ತೆ ಅಂತನೂ ಅಲ್ಲ. ಮನಸ್ಸಿನಲ್ಲಿ ಒಂದು ಒಳ್ಳೆತನ ಅನ್ನೋದು ನಾವು ಬೆಳೆಸ್ಕೊತಾ ಹೋದರೆ ನಾವೇನು ದೇವ್ರ ಪೂಜೆ ಮಾಡೋದೇ ಬೇಡ, ದೇವ್ರ ಮುಂದೆ ಕೂತ್ಕೊಂಡು ಅರ್ಧ ಗಂಟೆ ಒಂದು ಗಂಟೆ ನಾವು ಬೇಡೋದೇ ಬೇಡ. ಏಕೆಂದರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೇದು ಮಾಡ್ತಾ ಹೋಗ್ತಿದ್ರೆ ದೇವರು ನಾವು ಮಾಡೋ ಕೆಲಸದಲ್ಲಿರ್ತಾರೆ, ನಾವು ಮಾತಾಡೋ ಮಾತಿನಲ್ಲಿರ್ತಾರೆ, ನಾವು ನಡೆಯೋ ನಡೆಯನಲ್ಲಿರ್ತಾರೆ, ನಮ್ಮ ಜೀವನದಲ್ಲಿರ್ತಾರೆ. ನೀನು ಯಾರಿಗೆ ಒಳ್ಳೇದು ಮಾಡ್ತೀಯೋ ನಿನಗೆ ನಾನು ಒಳ್ಳೇದು ಮಾಡ್ತೀನಿ, ನೀನು ಯಾರು ಕೆಟ್ಟದ್ದು ಮಾಡ್ತೀಯೋ ನಾನು ನಿನಗೆ ಕೆಟ್ಟದ್ದು ಮಾಡ್ತೀನಿ. ಇಷ್ಟೇ ತಿರುಗೇಟು ರೊಟ್ಟಿ ತಿರುವಾಕ್ದಂಗೆ ಈ ಕಾಲ. ನಾನು ಮಾಡಿದ್ದು ನಾನೇ ಊಟ ಮಾಡಬೇಕು ಅಲ್ವಾ, ಇನ್ನೊಬ್ರು ಊಟ ಮಾಡೋಕ್ಕಾಗೋದಿಲ್ಲ. ಈಗ ಒಂದು ಜನ್ಮದಲ್ಲಿ ಮಾಡಿದಂಥ ಪಾಪನ 7 ಜನ್ಮಕ್ಕೂ ನಾವು ತೊಗೊಂಡು ಹೋಗ್ತೀವಿ ಅಂತಂದರೆ ನಾವು ಜೀವನದಲ್ಲಿ ಪಾಪ ಮಾಡಬೇಕಾ, ಪುಣ್ಯ ಸಂಪಾದನೆ ಮಾಡಬೇಕಾ? ನಾವು ಯಾವತ್ತೂ ಅಷ್ಟೇ ಮನುಷ್ಯರು ಪುಣ್ಯ ಸಂಪಾದನೆ ಮಾಡ್ತಾ ಹೋಗಬೇಕು, ಪಾಪನಲ್ಲ. ಸುಮಾರು ಜನ ಪಾಪನೇ ಸಂಪಾದನೆ ಮಾಡ್ತಿರ್ತಾರೆ. ಏಕೆ ಅಂತಂದರೆ ಒಬ್ಬರು ಒಬ್ಬರು ಕಷ್ಟ ಕೊಡೋದು ನೋಡ್ತಿದ್ರೆ ತುಂಬ ಬೇಜಾರಾಗುತ್ತೆ, ತುಂಬ ನೋವಾಗುತ್ತೆ ಅಲ್ವಾ? ಒಬ್ಬರು ಕಷ್ಟ ಕೊಟ್ಟಾಗ ಅವರೆಷ್ಟು ನೋವಲ್ಲಿರ್ತಾರೆ, ಅವರೆಷ್ಟು ಕಣ್ಣೀರಾಗ್ತಾರೆ ಅಲ್ವಾ? ಕಷ್ಟ ಕೊಡೋದಕ್ಕೆ ಹೋಗ್ಬೇಡಿ. ಆ ಸ್ಥಾನದಲ್ಲಿ ನೀವು ನಿಂತ್ಕೊಂಡು ನೋಡಿ, ನಿಮ್ಗೆ ಯಾರೋ ಬೇರೆಯವ್ರು ಕಷ್ಟ ಕೊಟ್ಟಾಗ ನಿಮ್ಗೆ ಎಷ್ಟು ನೋವಾಗುತ್ತೆ, ಅವಾಗ ನೀವು ಎಷ್ಟು ಅಯ್ಯೋ ಅಂತೀರ, ಎಷ್ಟು ದೇವ್ರುಗಳು ನೆನ್ಸ್ಕೊತೀರ ಅಲ್ವಾ? ಅದಕ್ಕೆ ಹೇಳೋದು, ಮನಸ್ಸಿನಲ್ಲಿ ಇದನ್ನೆಲ್ಲ ಇಟ್ಕೊಳ್ಳಿ. ಒಳ್ಳೇದು ಮಾಡೋಕ್ಕಾದರೆ ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡೋಕ್ಕಂತೂ ದಯವಿಟ್ಟು ಯಾರೂ ಹೋಗಬೇಡಿ. ನಾನು ಯಾಕೆ ಈ ಮಾತೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಬೇಜಾರಾಗ್ಬೋದು ನಾನು ಮಾತಾಡೋ ಮಾತಿಂದ. ನಾನು ಮಾತಾಡೋ ಪ್ರತಿಯೊಂದು ಮಾತು, ನಾನು ವೀಡಿಯೋದಲ್ಲಿ ಹೇಳೋದೆಲ್ಲ ನಮ್ಮ ಜೀವನಕ್ಕೆ ಅನುಸಾರವಾಗಿರೋದೇ ನಾನು ಹೇಳೋದು. ನಮ್ಮ ಜೀವನದಲ್ಲಿ ಏನೇನು ನಡೀತಿರುತ್ತೋ, ಮುಂದೆ ಏನು ನಡೆಯುತ್ತೋ, ನಾನು ಅದ್ರ ಬಗ್ಗೆನೇ ಹೇಳ್ತಾ ಇರೋದು. ನಾನು ಸುಮ್ಮನೆ ನಾನು ಏನು ಅಷ್ಟೇ ಹೇಳೋಕ್ಕೋಗೋದಿಲ್ಲ. ನಾನು ಹೇಳೋ ಮಾತಿನಲ್ಲಿ ಒಂದು ಅರ್ಥ ಅನ್ನೋದಿರುತ್ತೆ. ಒಬ್ಬ ಮನುಷ್ಯ ಒಳ್ಳೆಯವನಾಗೇ ಇರೋದಿಲ್ಲ, ಇಲ್ಲ ಅವನು ಕೆಟ್ಟವನಾಗೂ ಇರೋದಿಲ್ಲ. ಒಬ್ಬ ಮನುಷ್ಯ ಅಂದಮೇಲೆ ಒಳ್ಳೆಯದು ಕೆಟ್ಟದ್ದು ಎಲ್ಲ ಇರುತ್ತೆ. ನಾವು ಗೊತ್ತಿಲ್ದಿರ ಸಾಕಷ್ಟು ತಪ್ಪು ಮಾಡ್ತೀವಿ, ಆದರೆ ಗೊತ್ತಿದ್ದು ಗೊತ್ತಿದ್ದು ನಾವು ಒಂದು ತಪ್ಪು ಮಾಡ್ತೀವಿ ನೋಡಿ, ನಾವು ಕೋಟಿ ದುಡ್ಡನ್ನ ದಾನ ಮಾಡ್ತೀವಲ್ಲ, ಅದಕ್ಕೆ ಸಮ ಆಗೋದಿಲ್ಲ ನಾವು ಮಾಡಿದಂಥ ಪಾಪ. ಅದಕ್ಕೆ ಹೇಳೋದು, ತಿಳಿದು ತಿಳಿದು ಯಾರಿಗೂ ಅಷ್ಟೇ ತಪ್ಪು ಮಾಡೋದಕ್ಕೆ ಹೋಗಬೇಡಿ, ಮನ್ಸು ನೋಯ್ಸೋದಕ್ಕೆ ಹೋಗಬೇಡಿ, ಯಾರ ಮನಸ್ಸು ನೋಯ್ಸೋದಕ್ಕೆ ಹೋಗಬೇಡಿ, ಅವ್ರ ಕಣ್ಣೀರು ಹಾಕ್ಸೋದಕ್ಕೆ ಹೋಗಬೇಡಿ. ಒಳ್ಳೇದು ಮಾಡೋ ಯೋಗ್ಯತೆ ನಮಗಿಲ್ಲ ಅಂದಮೇಲೆ ಕೆಟ್ಟದ್ದು ಮಾಡೋ ಯೋಗ್ಯತೆಯೂ ನಮಗಿಲ್ಲ. ಯಾಕೆಂತಂದರೆ ದೇವ್ರು ಇದನ್ನೆಲ್ಲ ಕಾಯ್ತಿರ್ತಾರೆ. ನಮ್ಮ ಜೀವನದಲ್ಲಿ ದೇವರು ಇದನ್ನೆಲ್ಲ ಕಾಯ್ತಿರ್ತಾರೆ. ಈಗ ಒಬ್ಬ ಮನುಷ್ಯನಿಗೆ ಅವನಿಗೆ ಕಷ್ಟನೇ ಇಲ್ಲ, ಸಾಕಷ್ಟು ಅವನ ಹತ್ರ ದುಡ್ಡಿದೆ, ಹಣ ಕಾಸು ಆಸ್ತಿ ಎಲ್ಲನೂ ಇದೆ, ಅವನಲ್ಲಿ ಬಡತನ ಅನ್ನೋದಿರೋದಿಲ್ಲ, ಒಂದು ಯೋಚನೆ ಅನ್ನೋದು ಸಹ ಇರೋದಿಲ್ಲ. ಆದರೆ ಆರೋಗ್ಯ ಸಮಸ್ಯೆ ಬಂದಾಗ ಅವನಿಗೆ ಅನ್ನ ತಿನ್ನೋದಕ್ಕೆ ಬಾಯಿ ಇರೋದಿಲ್ಲ ಅಲ್ವಾ? ಈಗ ಒಂದು ಆರೋಗ್ಯ ಸಮಸ್ಯೆಯಿಂದ ವರ್ಷಾಂಗಟ್ಲೆ ಮೂಲೆಯಲ್ಲಿ ಮಲ್ಕೊಂಡಾಗ ಅವ್ನಿಗೆ ಅನ್ನ ತಿನ್ನೋಕ್ಕಾಗೋದಿಲ್ಲ ಅವನಿಗೆ. ಏಕೆ ಅಂತಂದರೆ ಅವರ ಪರಿಸ್ಥಿತಿ ಆ ಥರ ಇರುತ್ತೆ. ಅವ್ರಿಗೆ ಹಶ್ವಾಗುತ್ತೆ, ನಾನು ಅನ್ನ ತಿನ್ನಬೇಕಪ್ಪ ಅನ್ನ ತಿನ್ನಬೇಕು ಅಂತ. ಅವ್ರ ಎದುರುಗಡೆ ಕೂತ್ಕೊಂಡು ಯಾರಾದರೂ ಊಟ ಮಾಡಬೇಕಾದ್ರೆ ಅವರು ಎಷ್ಟು ನೋವು ಪಡ್ತಾರೆ, ಎಷ್ಟು ಕಣ್ಣೀರು ಹಾಕ್ತಾರೆ. ನನಗೆ ಅನ್ನ ತಿನ್ನೋ ಭಾಗ್ಯ ಕೊಡಲಿಲ್ವಲ್ಲ ಭಗವಂತ, ನನಗೆಲ್ಲನೂ ಕೊಟ್ಟಿದ್ಯಾ, ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ಯಾ, ಎಲ್ಲನೂ ಕೊಟ್ಟಿದ್ಯಾ, ಆದರೆ ನನಗೆ ಆರೋಗ್ಯ ಕೊಟ್ಟಿಲ್ಲ, ಅನ್ನ ತಿನ್ನೋದಕ್ಕೆ ಭಾಗ್ಯ ಕೊಟ್ಟಿಲ್ಲ ಅಂತ ಆ ಮನುಷ್ಯ ಯೋಚನೆ ಮಾಡ್ತಾನೆ. ಏಕೆಂದರೆ ಅವನ ಹತ್ರ ಹಣ ಇದೆ, ಆಸ್ತಿ ಇದೆ, ಎಲ್ಲನೂ ಇದೆ, ಆರೋಗ್ಯ ತಗೋಬೋದಲ್ಲ, ಇಲ್ಲ, ಹಣ ಇದ್ದ ಮಾತ್ರಕ್ಕೆ ಆರೋಗ್ಯ, ಆಯುಸ್ಸು, ಮನ್ಸಿಗೆ ನೆಮ್ಮದಿ ಎಲ್ಲನೂ ಸಹ ಸಿಕ್ಕೋದಿಲ್ಲ. ಮನ್ಸಿಗೆ ನೆಮ್ಮದಿ ಎಲ್ಲಿಂದ ಬರೋದು? ಬೇರೆಯವ್ರಿಗೂ ನಮಗೆ ಒಳ್ಳೇದಾಗಲಿ ಅಂತ ಹೇಳ್ತಾರಲ್ಲ, ಅದರಿಂದ ಬರೋದು. ನೀವು ಒಬ್ಬರು ತಿನ್ನೋದನ್ನ ನಾಲ್ಕು ಜನಕ್ಕೆ ಹಂಚಿ ನೋಡಿ, ಅದರಲ್ಲಿರೋ ಸುಖನೇ ಬೇರೆ. ಆ ನಾಲ್ಕು ಜನ ತಿನ್ನೋದನ್ನ ನೀವು ಒಬ್ಬರೇ ತಿಂದಾಗ ನಾಲ್ಕು ಜನ ಏನಂತಾರೆ ನೋಡಿ, ಅಯ್ಯೋ ದೇವ್ರೆ, ನನಗೂ ಒಂದು ತುತ್ತು ಕೊಟ್ಟಿದ್ರೆ ನಾನು ಒಂದು ತುತ್ತು ತಿಂದು ಹೊಟ್ಟೆ ತುಂಬಿಸ್ಕೋತಿದ್ನಲ್ಲ, ಎಲ್ಲ ತಿನ್ನೋದು ಆ ಮನುಷ್ಯ ಒಬ್ಬನೇ ತಿಂತಿದ್ದಾನೆ ಅಂತ ಅವ್ರ ಮನಸ್ಸಿನಲ್ಲಿ ನೋವಿರುತ್ತೆ. ಆ ನೋವೆಲ್ಲ ದೇವರು ನೋಡ್ತಿರ್ತಾರೆ. ನೀನು ತಿನ್ನೋದನ್ನ ದಾನ ಮಾಡ್ದಿರ ನೀನು ಒಬ್ಬನೇ ತಿಂತಾ ಇದೆಯಲ್ಲ, ನಿನ್ನ ಪಾಪ ಕರ್ಮ ಅನ್ನೋದು ಬಿಡೋದಿಲ್ಲ, ನೀನು ಕಾಡುತ್ತೆ ನಿನಗೆ ಅಂತ ದೇವಾನ್ ದೇವತೆಗಳು ಹೇಳ್ತಾರೆ ಅಲ್ವಾ. ನಾನು ಯಾಕೆ ಇಷ್ಟೊತ್ತಿ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ನನ್ನ ಹತ್ರ ದುಡ್ಡಿದ್ರೆ ಸಾಕು, ನನಗೆ ಯಾವ ಬಡತನ ಅನ್ನೋದು ಬರೋದಿಲ್ಲ, ಯಾವ ಕಷ್ಟ ಅನ್ನೋದು ಬರೋದಿಲ್ಲ ಅಂತ ಹೇಳ್ತೀರಾ. ಇಲ್ಲ, ದುಡ್ಡಿರೋನು ಬಡವ ಅಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ದಿರೋನೇ ಬಡವ ಅಲ್ವಾ. ಇದೆಲ್ಲ ದೇವತೆಗಳು ಹೇಳೋವಂಥದ್ದು. ಇದು ದುಡ್ಡಿದ್ದ ಮಾತ್ರಕ್ಕೆ ನಾವೆಲ್ಲನೂ ತೊಗೊಳಕ್ಕಾಗೋದಿಲ್ಲ. ದುಡ್ಡಿಲ್ಲದೆ ಇರೋವನು ಬಡವ ಅಲ್ಲ, ಮನಸ್ಸಿಗೆ ನೆಮ್ಮದಿ ಆರೋಗ್ಯ ಇಲ್ದಿರೋನೇ ಬಡವ ಅಲ್ವಾ. ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.